ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಚಳಿಗೆ ಖಾರ ಖಾರ ಕಡಲೆಪುರಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲೊಂದು ಬಾಣಲಿ ಬಿಸಿಗೆ ಇಟ್ಕೊಂಡಿದ್ದೆ. ಅದಕ್ಕೆ ಒಂದು ಬಟ್ಲಷ್ಟು ಕಡಲೆಪುರಿ ತೊಗೊತಾ ಇದ್ದೀನಿ. ಅಂದರೆ ಇದು ಅಂಗಡಿಯಿಂದ ತಂದಿದ್ದು ಎಷ್ಟೇ ನಾವಿದ್ರೂ ತಣ್ಣಗಿರುತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು. ಬಿಸಿ ಬಾಣಲಿಗೆ ಹಾಕಿ ಒಂದೆರಡು ನಿಮಿಷ ಹೀಗೆ ಆಡಿಸ್ಕೊಂಡ್ರೆ ಸಾಕತ್ತೆ ನೋಡಿ. ಇಷ್ಟಾದರೆ ಸಾಕು, ಗರ್ಗರಿಯಾಗಿದೆ. ಹಾಗಾಗಿ ನನ್ನ ಕೈಯಲ್ಲೇ ನಿಮಗೆ ತೋರಿಸ್ತಾರೆ. ತುಂಬ ಬಿಸಿ ಮಾಡೋಕ್ಕೆ ಹೋಗಬೇಡಿ ಕಡಲೆಪುರಿನ. ಇಷ್ಟ ಆಯಿತು, ತೆಗೆದು ಇಟ್ಬಿಡೋಣ. ಈಗ ಅದೇ ಬಾಣಲಿಗೆ ನೋಡಿ ನಾನಿಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಬಿಸಿ ಇರೋದ್ರಿಂದ ಬಾಣಲಿಗೆ ಒಂದು ಎಣ್ಣೆ ಹಾಕಿದ ತಕ್ಷಣ ತುಂಬಾ ಬಿಸಿ ಆಗಿಬಿಡುತ್ತೆ. ಹಿಂದೆಯೇ ನಾವು ಕಡಲೆಕಾಯಿ ಬೀಜನೂ ಸೇರಿಸ್ಕೋಬೋದು. ನಾನಿಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಅಂದರೆ ನಾನೊಂದು ಚಿಕ್ಕ ಬಟ್ಲಲ್ಲಿ ತೊಗೊಂಡಿರುವಂಥ ಕಡಲೆಪುರಿ, ಹಾಗಾಗಿ ಸ್ವಲ್ಪ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಕೆಂಪಾಗುವಷ್ಟು ನಾವು ಹುರ್ಕೊಳ್ಳೋಣ. ಚಳಿಗೆ ಏನಾದರೂ ತಿನ್ನಬೇಕು ಅಂತ ಅನಿಸಿದ್ರೆ ನಮಗೆ ಕಣ್ಣಿಗೆ ಕಾಣಿಸೋದು ನಮ್ಮ ಮನೇಲಿರೋದನ್ನೇ ಮಾಡ್ಕೊಂಡು ತಿನ್ನೋದು ಇನ್ನೂ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಮಾಡ್ಕೊತೀವಲ್ಲ, ಬಾಯಿಗೂ ರುಚಿ ಅನಿಸುತ್ತೆ. ಹಾಗಾಗಿ ನೋಡಿ ಇವಾಗ ಕಡಲೆಕಾಯಿ ಬೀಜನ ಹುರ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ಅಂದರೆ ಬಾಯಿ ಬಿಟ್ಕೊಳ್ಳೋದು ಕಡಲೆಕಾಯಿ ಬೀಜ ಅಂತ ಹೇಳಿ ಹೇಳ್ತೀವಲ್ಲ, ಅಲ್ಲಿವರೆಗೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ ಈ ಥರ ಅದು ಪಟ್ ಪಟ್ ಅಂತೇಳಿ ಸಿಡಿಯತ್ತಲ್ಲ ನಮಗೆ. ಇವಾಗ ನೋಡಿ ಆ ಥರ ಆಗ್ತಾಯಿದೆ. ಈಗ ಒಂದೊಂದೇ ಕಾಳುಗಳು ಬಾಯಿ ಬಿಟ್ಕೊತಾ ಇದೆ. ಕೆಂಪಾಗುತ್ತೆ ಅಲ್ಲ, ಅಲ್ಲಿವರೆಗೂ ನಾವು ಹುರ್ಕೊಂಡ್ರೆ ಇದು ಸಾಕಾಗತ್ತೆ. ಇದಕ್ಕೇ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆನೂ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಇದ್ರ ಜೊತೆಯಲ್ಲೇ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಅಂತಲೇ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ ಒಂದು ನಾಲ್ಕು, ರುಚಿ ಇರುತ್ತೆ ಅಂತೇಳಿ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಐದಾರು ಎಸಲು ಕರ್ಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಎರಡು ಎರಡು ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇಷ್ಟೆಲ್ಲ ಹಾಕಿ ಮತ್ತೆ ಹುರ್ಕೊಳ್ಳೋಣ ಒಂದು ನಿಮಿಷ. ಯಾಕಂದರೆ ಕಡಲೆಕಾಯಿ ಬೀಜ ಚೆನ್ನಾಗಾಗಿದೆ, ಇವು ಹುರ್ಗಡ್ಲೆ ಒಂದು ಸ್ವಲ್ಪ ಬೆಚ್ಚಗಾಗಲಿ ಕರಮ್ ಅನ್ನೋ ಥರ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ಳೋಣ. ನೋಡಿ ಈ ರೀತಿ ಹುರ್ಕೋಬೇಕಾಗತ್ತೆ. ನಮಗೆ ಗೊತ್ತಾಗುತ್ತೆ ಒಂದು ಸ್ವಲ್ಪ ಕಲರು ಬಣ್ಣ ಮತ್ತು ಘಮ ಬರುತ್ತಲ್ಲ, ಅವ ಅಲ್ಲಿವರೆಗೂ ನಾವು ಹುರ್ಕೋಬೇಕಾಗತ್ತೆ. ಬೆಳ್ಳುಳ್ಳಿ ಅಂತೂ ಇದಕ್ಕೆ ಒಳ್ಳೆ ಕಾಂಬಿನೇಷನು ಚೆನ್ನಾಗಿರುತ್ತೆ. ಇದ್ರ ಜೊತೆಲೇ ಸ್ಟವ್ ಕಡಿಮೆ ಉರಿ ಹಾಕ್ಕೊಂಡು ಒಂದು ಚಿಟಿಕೆ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕಾಲು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಖಾರ ಇರಲಿ ಅನ್ನೋದು ಕಾರಣಕ್ಕೆ. ಹಾಗೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಕಾ ಉಪ್ಪು ಕಡಲೆಪುರಿಲಿ ಉಪ್ಪು ಇರುತ್ತೆ, ಅಂದರೂ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ಈಗ ಇಷ್ಟೆಲ್ಲ ಹಾಕ್ಕೊಂಡು ಮತ್ತೊಂದು ಸರಿ ಹುರ್ಕೊಂಡು ನಾವು ಮೊದಲೇ ಮಾ ಬಿಸಿ ಮಾಡಿ ಇಟ್ಕೊಂಡಂಥ ಕಡಲೆಪುರಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿದ್ರೆ ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋವಂಥ ಕಡಲೆ ಖಾರದ ಕಡಲೆಪುರಿನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಒಂದು ವೇಳೆ ಮಾಡಿದರೆ ನೀವು ಇದೇ ಥರ ಮಾಡ್ತೀರಾ ಏನು ಅಂತ ಅದನ್ನು ಕೂಡ ತಿಳಿಸಿ. ಸೊ ವಿಡಿಯೋ ನೋಡೋದಕ್ಕೆ ಇಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತೇಳಿ ಕೇಳ್ಕೊತೀನಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡಿದ್ರೆ ಆಲ್ ಅಂತ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ ಎಲ್ಲ ನೋಟಿಫಿಕೇಷನು ಬರುತ್ತೆ. Thank you friends, video ನೋಡೋದಕ್ಕೆ ಧನ್ಯವಾದಗಳು.